ಓಯ್, ಹೌದಾ ಮಾರಾಯರೇ, ನಮ್ಮ ಶಿಂಗಣ್ಣನ ಮದುವೆ ಕತೆ ಗೊತ್ತಲ್ವ ನಿಮಗೆ? ಅವತ್ತು ಹೇಳಿದ್ನಲ್ಲ ನಮ್ಮ ಶಿಂಗಣ್ಣನಿಗೆ ಹೆಣ್ಣು ಹುಡುಕಿ ಅಂತ. ಅವನಿಗೆ ಹೆಣ್ಣು ಹುಡುಕುವಾಗ ಎಷ್ಟು ಕಷ್ಟ ಆಗಿದೆ ಅಂತ ಹೇಳಿದರೆ, ಅವನಿಗೆ ಹೆಣ್ಣು ಹೇಗಿರಬೇಕು? ಆಹಾ, ಅವನ ಆಸೆ ನೋಡಿ, ತೊಂಡೆ ಹಣ್ಣಿನಂತಹ ತುಟಿ ಇರಬೇಕಂತೆ, ಕಮಲದ ಮೊಗ ಇರಬೇಕಂತೆ, ಅವಳಿಗೆ ನಳಿ ತೋಳು ಇರಬೇಕಂತೆ, ಮೀನಿನಂಥ ಕಣ್ಣು, ಆಮೇಲೆ ದಾಳಿಂಬೆ ಬೀಜ ಇದೆಯಲ್ಲ ಅದರಂಥ ದಂತಪಂಕ್ತಿ ಇರಬೇಕಂತೆ, ದುಂಬಿಗಳಂಥ ಮುಂಗುರುಳಿರ್ಬೇಕಂತೆ, ಸೇಬಿನಂಥ ಕೆನ್ನೆ ಇರಬೇಕಂತೆ. ಅಯ್ಯೋ, ಸುತ್ತಿ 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 ಅವನಿಗೆ ಹೆಣ್ಣು ಸಿಕ್ಕಬೇಕಾದ್ರೆ ಎಷ್ಟು ಕಷ್ಟ ಆಯಿತು ಅವತ್ತು ಹೇಳಿದ್ದೆ ನಿಮಗೆ ಅಲ್ವಾ? ಅಂತಹ ಒಂದು ಹೆಣ್ಣು ಇವನಿಗೆ ಸಿಕ್ಕಿದ್ದು ದೂಮಣ್ಣನ ಮಗಳು ದೇವೀರಮ್ಮ. ದೇವಿರಮ್ಮ ಬಹಳ ಒಳ್ಳೆ ಪಾಪದ ಹೆಂಗಸು. ದೇವಿ ಅಂದರೆ ದೇವಿಯೇ ಅವಳು, ಈರಮ್ಮನೇ. ಈ ಸೋಮಾರಿ ಶಿಂಗಣ್ಣನಿಗೆ ಒಂದು ಸದಾ ಹೆಂಡತಿ ಮೇಲೆ ಸಿಡುಕುವ ಸ್ವಭಾವ, ಏನು ಮಾಡಿದರೂ ಸರಿಯಲ್ಲ ಅಂತ. ಯಾಕೆಂದರೆ ಇವನು ಆಸೆಪಟ್ಟ ಎಲ್ಲ ಗುಣಗಳು ಅವಳಲ್ಲಿ ಇರಲಿಲ್ಲ. ಆದರೆ ಏನು ಮಾಡೋದು, ಅಡುಗೆ ಚೆನ್ನಾಗಿ ಮಾಡ್ತಾಳಲ್ಲ ಅಂಥೇಳಿ ಅವನು ಅವಳನ್ನು ಕಡೆಗೆ ಮದುವೆ ಆಗಿದ್ದು. ಸರಿ, ಆ ಒಂದು ದಿನ ಏನಾಗಿದೆ, ದೇವಿರಮ್ಮ ಪಕ್ಕದ ಮನೆಯ ಅನಂತಣ್ಣನ ಹೆಂಡತಿ ಕರೀತಾ ಇದ್ದಾಳೆ. ಅನಂತಣ್ಣನ ಹೆಂಡತಿಗೆ ವೈಕುಂಠ ಸಮಾರಾಧನೆ ಎರಡು ಮೂರು ಸಲ ಕರೆದು ಹೋಗಿದ್ದಾರೆ, ಹೋಗಿ ಬನ್ನಿ ಮಾರ್ಯಾರೆ ಅಂತ ಹೇಳಿದ್ರು. ಇವನಿಗೆ ಸಿಟ್ಟು ಬಂತು, ಇಲ್ಲ ನಾನು ಹೋಗೋದಿಲ್ಲ ಅಂದ. ಇಲ್ಲ ಮಾರ್ಯಾರೆ ಹೋಗಿ ಬನ್ನಿ, ಯಾಕೆ ಅಂತ ಹೇಳಿದ್ರೆ ಅನಂತಣ್ಣ ಪಾಪ ತುಂಬ ಒಳ್ಳೆಯವರು, ಅವರ ಹೆಂಡತಿ ಮೂರನೇ ಹೆಂಡತಿ ಅಲ್ವ ಅವಳು, ಹೆಂಡತಿಯನ್ನು ಕಳ್ಕೊಂಡು ಎಷ್ಟು ದುಃಖದಲ್ಲಿದ್ದಾರೆ, ನೀವು ಒಂದು ಸ್ವಲ್ಪ ಸಮಾಧಾನ ಮಾಡಿ ಅವರನ್ನು ಏನು ಮಾಡಿ, ನೀವು ಹೋಗಿ ಅವರಿಗೆ ಊಟ ಮಾಡಿ, ಅವರು ಒಂದು ನಾಲ್ಕು ಮಾತಾಡಿ, ಶ್ರದ್ಧಾಂಜಲಿ ಸಭೆ ಇದೆ, ಅದರಿಂದ ಒಂದು ನಾಲ್ಕು ಮಾ ಒಳ್ಳೆ ಮಾತಾಡಿ ಬನ್ನಿ ಅಂತ ಹೇಳಿದ್ರು. ಆದರೆ ಇವನು ಇದ್ದಾನಲ್ಲ, ಮುಸ್ಕು ಹಾಕಿ ಮಲಗಿಬಿಟ್ಟ. ಇವಳಿಗೆ ಆಶ್ಚರ್ಯ ಆಯಿತು ದೇವಿರಮ್ಮನಿಗೆ, ಇದೇನು ಗಂಡನಿಗೆ ಏನಾದ್ರು ಜ್ವರ ಬಂದಿದೆಯಂತ ಅಂತ ಹಣೆ ಮುಟ್ಟಿ ನೋಡಿದ್ಲು, ಮೈ ಕೈಯೆಲ್ಲ ಮುಟ್ಟಿ ನೋಡಿದ್ಲು, ಏನಿಲ್ಲ, ಈಗ ಯಾಕೆ ಹೋಗುದಿಲ್ಲ ಅಂತ ಕೇಳಿ ಕೇಳಿದ್ಲು. ಏನಾದರೂ ನಿಮಗೆ ಹುಷಾರಿಲ್ದಿದ್ರೆ ಹೇಳಿ ಮರರೆ, ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಹೇಳಿದ್ಲು. ಇಲ್ಲ, ನಾನು ಅಲ್ಲಿಗೆ ಹೋಗೋದಿಲ್ಲ, ವೈಕುಂಠ ಸಮಾರಾಧನೆಗೆ ನಾನು ಹೋಗೋದಿಲ್ಲ ಅಷ್ಟೇ ಅಂದ. ಇವಳಿಗೆ ಭಾರಿ ಆಶ್ಚರ್ಯ ಆಯಿತು, ಯಾಕೆ ನೀವು ಎರಡು ಸರಿ ಹೋಗಿದ್ದೀರಿ, ಈಗ ಯಾಕೆ ಹೋಗೋದಿಲ್ಲ ಅಂತ ಕೇಳಿದ್ಲು. ಅಯ್ಯೋ ನಂಗೊಂಥರ ಆಗುತ್ತೆ ಕಣೆ, ನಾನು ಹೋಗೋದಿಲ್ಲ. ಅರೆ ಅಲ್ಲಿಗೆ ಹೋಗ್ಲಿಕ್ಕೆ ಯಾಕ್ರಿ ಒಂಥರ ಆಗಬೇಕು, ಶಿಂಗ್ ಅವನು ಅನಂತಣ್ಣ ನಿಮ್ಗೆ ಅಷ್ಟು ಕ್ಲೋಸ್ ಫ್ರೆಂಡ್ ಅಲ್ವಾ, ಹೋಗಿ ಬನ್ನಿ ಅಂತ ಹೇಳಿದ್ಲು. ಆದರೆ ಇವನು ಏನು ಹೇಳಿದ ಗೊತ್ತುಂಟಾ, ಅಯ್ಯೋ ನೋಡೇ ದೇವಿ, ವೈ ಅನಂತಣ್ಣ ಮೂರನೇ ಪತ್ನಿ ವೈಕುಂಠಕ್ಕೆ ಸಮಾರಾಧನೆಗೆ ಬನ್ನಿ, ಶ್ರದ್ಧಾಂಜಲಿಯಲ್ಲಿ ಎರಡು ಮಾತಾಡಿ ಅಂತ ಕರೆದ. ಆದರೆ ನಾನು ಒಂದು ಸಲನೂ ಕರೆಯಲಿಕ್ಕಾಗಲಿಲ್ವಲ್ಲೇ ಅಂತ ಹೇಳಿದಾಗ ಹೆಂಡತಿಗೆ ಕಂಗಾಲು. ಹಾಂ, ಹಾಗಾದರೆ ನಾನು ಸತ್ತು ಇವರು ಇವರು ವೈಕುಂಠ ಸಮಾರಾಧನೆ ಮಾಡಬೇಕು ಅಂತ ಆಸೆ ಪಡ್ತಾರಾ ಅಂತ. ಹೀಗೆ ಈ ನಮ್ಮ ಶಿಂಗಣ್ಣನಿಗೆ ಒಂದು ರೀತಿಯ ಒಟ್ಟಿನಲ್ಲಿ ಹೆಂಡತಿ ಮನಸ್ಸಿಗೆ ನೋಯಿಸಬೇಕು ಅನ್ನುವಂತಹ ಒಂದು ಬುದ್ಧಿ ಇತ್ತು, ಸಿಡುಕು ಬುದ್ಧಿ. ಅಂತಹ ಸಿಡುಕು ಇದ್ದರೆ ಹೆಂಡತಿಯರಿಗೆ ಎಷ್ಟು ಕೆಡುಕು ಅಲ್ವಾ? ನೀವೇನಂತೀರಿ?